ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದ್ದ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಕುಂಬಳಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುರುಬರಹಳ್ಳಿ ಗ್ರಾಮಕ್ಕೆ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹಾಗೂ ಕುಂಬಳಹಳ್ಳಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಭೇಟಿ ನೀಡಿದರು. ಭೀಮ್ ಸೇವಾ ಸಮಿತಿ ಸಂಘಟನೆಯ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ರಾವಣ್ ಸೇರಿದಂತೆ ಸಮಿತಿಯ ಪದಾಧಿಕಾರಿಗಳು, ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ, ಪೊಲೀಸ್ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಅವರ ಮನವಿಗೆ ಸ್ಪಂದಿಸಿ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ಸಿದ್ದರಾಜು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಚೇತನ್ ಸೇರಿದಂತೆ ದಲಿತ ಪರ ಸಂಘಟನೆಗಳ ಮುಖಂಡರು ಭೇಟಿ ನೀಡಿದರು. ಭೇಟಿ ನೀಡಿದ ಸಂದರ್ಭದಲ್ಲಿ ದಲಿತರ ಕಾಲೋನಿಯಲ್ಲಿ ಚರಂಡಿ ನೀರು ಹರಿಯುವುದಕ್ಕೆ ಅಡ್ಡ ಹಾಕಲಾಗಿದ್ದ ಕಾಂಕ್ರೀಟ್ ಅನ್ನ ಜೆಸಿಬಿ ಯಂತ್ರದ ಮೂಲಕ ತೆರವು ಮಾಡುವುದರ ಮೂಲಕ ನೀರು ಹರಿಯಲು ವ್ಯವಸ್ಥೆ ಕಲ್ಪಿಸಿದರು. ಉಳಿದಂತೆ ಗ್ರಾಮದ ಬಾವಿಯಲ್ಲಿ ದಲಿತರು ನೀರು ಸೇದುವುದಕ್ಕೆ ಅಡ್ಡಿಪಡಿಸುವುದರ ಬಗ್ಗೆ ಸಮಾಲೋಚನೆ ನಡೆಸಿ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಓವರ್ ಹೆಡ್ ಟ್ಯಾಂಕ್ ನಿರ್ಮಾಣ ಮಾಡುವ ಬಗ್ಗೆ ಚರ್ಚಿಸಲಾಗುವುದು ಹಾಗೂ ದಲಿತರ ಸ್ಮಶಾನಕ್ಕೆ ತೆರಳು ರಸ್ತೆ ಇಲ್ಲದ ಪರಿಣಾಮವಾಗಿ ನರೇಗಾ ಯೋಜನೆ ಅಡಿಯಲ್ಲಿ ರಸ್ತೆ ನಿರ್ಮಾಣದ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪತ್ರ ವ್ಯವಹಾರ ಮಾಡಲಾಗುವುದು ಎಂದು ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಸಿದ್ದರಾಜು ತಿಳಿಸಿದರು.
ಇಲ್ಲ, ನಮಗೆ ಶ್ರೀಕಾಂತ್ ರಾವಣ, ಅಯ್ಯ ನಾರಾಯಣ ಸ್ವಾಮಿ, ಚಿನ್ನಸ್ವಾಮಿ ಅವರೆಲ್ಲ ಫೋನ್ ಮಾಡಿ ಇದ್ರ ಸಮಸ್ಯೆ ಬಗ್ಗೆ, ಈ ಊರಿನ ಸಮಸ್ಯೆ ಬಗ್ಗೆ ನಮಗೆ ದೂರು ಕೊಟ್ಟಿರ್ತಾರೆ. ದೂರು ಕೊಟ್ಟಿದ ತಕ್ಷಣ ನಾವು ಈ ಗ್ರಾಮಕ್ಕೆ ಹಾಜರಾಗಿ ಪರಿಶೀಲನೆ ಮಾಡಿರ್ತೀವಿ. ಇಲ್ಲಿ ಏನೋ ಸವರ್ಣೀಯಕ್ಕೆ ವರ್ಗಕ್ಕೆ ಸೇರಿದವರು ದಲಿತ ಕಾಲೋನಿಯಿಂದ ನೇನು ಚರಂಡಿ ನೀರು ಹರಿದೋಗೋದನ್ನ ತಡೆದು ಅಲ್ಲಿ ಮಣ್ಣನ್ನು ಗುಡ್ಡೆ ಕಟ್ಟಿ ನೀರು ಹೋಗದಿರೋ ಥರ ಮಾಡಿದ್ದಾರೆ. ಜೊತೆಗೆ ಆ ಬಾವಿಯಲ್ಲಿ ಅವ್ರಿಗೆ ನೀರು ಸೇದೋದಕ್ಕೆ ಬಿಡ್ತಾ ಇಲ್ಲ, ಜೊತೆಗೆ ಸ್ಮಶಾನಕ್ಕೆ ದಾರಿ ಮಾಡಿಕೊಟ್ಟಿರೋದಿಲ್ಲ. ಹಲವಾರು ಸಮಸ್ಯೆಗಳು ನಮ್ಮ ಗಮನಕ್ಕೆ ಬಂದಿದ್ದಾವೆ. ಈಗಾಗಲೇ ನಾವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೆಲ್ಲ ಹಾಜರಾಗಿ ಚರಂಡಿ ವ್ಯವಸ್ಥೆನ ಸರಿಪಡಿಸಿರ್ತಾರೆ. ಮುಂದುವರೆದಂಗೆ ಇನ್ನೊಂದು ಬಾವಿ ಮತ್ತು ದೇವಸ್ಥಾನ ಅದು ಸ್ಮಶಾನಕ್ಕೆ ಹೋಗೋ ದಾರಿಯಲ್ಲಿ ದಾರಿ ಮಾಡಿಕೊಡ್ಬೇಕು ಅನ್ನೋದು ನರೇಗಾ ಸ್ಕೀಮಲ್ಲಿ ಪಂಚಾಯತಿಯವರು ಮಾಡ್ಬೋದು. ಆ ಸಾಧ್ಯತೆ ಇದೆ, ಅವ್ರಿಗೆ ಅವಕಾಶ ಇದೆ ನಿಯಮಗಳಲ್ಲಿ. ಸೊ ಹಾಗಾಗಿ ಇದನ್ನು ನಾವು ಮುಂದೆ ನಡೀತಕ್ಕಂಥ ಅಥವಾ ನಾಳೆ ಆ ಪತ್ರಗಳನ್ನ ವ್ಯವಹಾರಗಳನ್ನ ಮಾಡಿ ನಾವು ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತಿ ಹೊಸಕೋಟೆ ಜೊತೆಗೆ ತಹಸೀಲ್ದಾರ್ ಅವರು ಹೊಸಕೋಟೆ ತಾಲೂಕು ಅವ್ರಿಗೂ ಕೂಡ ಇವೆಲ್ಲ ವಿವರಗಳನ್ನ ಆ ವರದಿ ಮೂಲಕ ಅವ್ರಿಗೆ ಸಲ್ಲಿಸಿ ಆದಷ್ಟು ಬೇಗ ಪರಿಹಾರಗಳನ್ನ ಜನರಿಗೆ ಮಾಡಿಕೊಡ್ಬೇಕು ಅಂತ ನಾವು ಮನವಿಗಳನ್ನ ಮತ್ತು ಬೇಡಿಕೆಗಳನ್ನ ಅವ್ರಿಗೂ ನಾವು ಸಲ್ಲಿಸ್ತಾ ಇದ್ದೀವಿ. ಸಮಾಜ ಕಲ್ಯಾಣ ಇಲಾಖೆಯಿಂದ ಯಾವ್ಯಾವುದು ಸುರಕ್ಷಿತ ಕ್ರಮವನ್ನು ವಹಿಸಬೇಕಾಗಿತ್ತು ಅದನ್ನೆಲ್ಲ ನಾವು ಕ್ರಮ ವಹಿಸ್ತೀವಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ ಮಾಡ್ತಾ ಇದ್ದೀವಿ. ನಮಸ್ಕಾರ.
ಇನ್ನು ಇದೇ ಸಂದರ್ಭದಲ್ಲಿ ಕುರುಬರಹಳ್ಳಿ ಗ್ರಾಮದ ಅಸ್ಪೃಶ್ಯತೆ ಬಗ್ಗೆ ಭೀಮ್ ಸೇವಾ ಸಮಿತಿ ಸಂಘಟನೆ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ರಾವಣ್, ತಾಲೂಕು ದಲಿತ ಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಚಿನ್ನಸ್ವಾಮಿ ಕೂಡ ಅಸಮಾಧಾನವನ್ನು ಹೊರಹಾಕಿದ್ರು. ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಸಿದ್ದರಾಜು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಚೇತನ್ ರವರು ಇಲ್ಲಿನ ವ್ಯವಸ್ಥೆಯನ್ನು ಸರಿಪಡಿಸುವ ಭರವಸೆಯನ್ನು ಸಹ ನೀಡಿದರು.
ಜೈ ಭೀಮ್, ನಮೋ ಬುದ್ಧಾಯ. ಏನಿವತ್ತಿನ ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಕುಂಬ್ಳಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಕುರುಬರಹಳ್ಳಿ ಗ್ರಾಮದಲ್ಲಿ ಏನು ದಲಿತರು ವಾಸ ಮಾಡ್ತಾ ಇರುವಂಥ ಒಂದು ಅಂಬೇಡ್ಕರ್ ನಗರದಲ್ಲಿ ಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳ ಬಗ್ಗೆ ನಾವು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ನೀಡಿರ್ತೀವಿ. ಅದೇ ರೀತಿ ಏನು ಒಂದು ದಲಿತರ ಕಾಲೋನಿಯಿಂದ ಸವರ್ಣೀಯರ ಕಾಲುವೆ ಮುಂದೆ ಕಾಲುವೆ ಸವರ್ಣೀಯರ ಕಾಲೋನಿಯಲ್ಲಿ ಹಾದು ಹೋಗಿರುವಂಥ ಚರಂಡಿಗೆ ಒಂದು ದಲಿತರು ವಾಸ ಮಾಡ್ತಾರೆ ಕಾಲೋನಿ ನೀರು ಹೋಗಬಾರ್ದು ಅಂತ ಅಡ್ಡ ಹಾಕಿರ್ತಾರೆ, ಒಂದು ಕಾಂಕ್ರೀಟ್ ಆಗಲಿ ಮಣ್ಣಾಗಲಿ. ಈ ವಿಚಾರದ ಬಗ್ಗೆ ನಾವು ಸಂಬಂಧಪಟ್ಟ ಅಧಿಕಾರಿ, ಸಮಾಜ ಕಲ್ಯಾಣ ಇಲಾಖೆ ಆಗಲಿ, ತಾಲೂಕು ದಂಡಾಧಿಕಾರಿಗಳಿಗೆ ಆಗಲಿ ಮತ್ತು ಸಂಬಂಧಪಟ್ಟ ಆರಕ್ಷಕ ಠಾಣೆ ಕೊಟ್ಟಿರ್ತಾರೆ. ಖುದ್ದಾಗಿ PDO ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳೆಲ್ಲರೂ ಸ್ಥಳಕ್ಕೆ ಬಂದು ಏನು ಹಾಕಿರುವಂಥ ಮಣ್ಣನ್ನ ಅಡ್ಡ ಹಾಕಿ JCB ಮುಖಾಂತರ ಎಲ್ಲ ತೆರವು ಮಾಡಿಸಿರ್ತಾರೆ. ಅದೇ ರೀತಿ ಏನೇನು ಬ್ಯಾಲೆನ್ಸ್ ಇದೆಯೋ ಎಲ್ಲ ಒಂದು ಮೂಲಭೂತ ಸೌಕರ್ಯಗಳನ್ನ ಮಾಡಿಕೊಡ್ತೀವಿ ಅಂತ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲರೂ ಭರವಸೆ ಕೊಟ್ಟಿರ್ತಾರೆ ಸರ್. ಬಾವಿಯಲ್ಲಿ ಅದನ್ನು ಅವರು ಭೇಟಿ ಕೊಟ್ಟಿದ್ದಾರೆ, ಅಧಿಕಾರಿಗಳು ಹೇಳಿದ್ದಾರೆ, ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಕೊಟ್ಟು ಅದನ್ನು ದುರಸ್ತಿ ಮಾಡ್ತೀರಿ. ನೀರು ವ್ಯವಸ್ಥೆ ಮಾಡೋದು ಇಲ್ಲಾಂದರೆ ಗ್ರಾಮಕ್ಕೆಲ್ಲ ಸಂಬಂಧಪಟ್ಟಂಗೆ ಒಂದು ಓವರ್ ಹೆಡ್ ಟ್ಯಾಂಕ್ ಮಾಡಿಕೊಡ್ತೀರಂತನೂ ಆ ಭರವಸೆನೂ ಕೊಟ್ಟಿರ್ತಾರೆ. ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೀರಿ ಅಂತ ಹೇಳಿದ್ದಾರೆ ಸರ್. ಅದನ್ನು ಸ್ಮಶಾನದ್ದೂ ಸಂಬಂಧಪಟ್ಟ ಯಾರೋ VI ಬಂದಿದ್ದರು, ಬಂದು ಪರಿಶೀಲನೆ ಮಾಡಿದ್ದಾರೆ. ಅವರು ಒಂದು ಅರ್ಜಿ ಕೇಳಿದ್ದಾರೆ, ಅರ್ಜಿ ಸಹ ಕೊಟ್ಟಿದ್ದೀರಿ. ಸ್ಮಶಾನ ಭೂಮಿಗೂ ಏನೊಂದು ಮಂಜೂರು ಮಾಡಿಕೊಡು ಅದು ಹೇಳಿದ್ದಾರೆ. ಸಂಬಂಧಪಟ್ಟಂಗೆ ಒಂದು ರಸ್ತೆ ಆಗಲಿ, ಬೀದಿ ದೀಪ ಆಗಲಿ, ನೀರಿನ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತೀನಿ ಮುಂದಿನ ದಿನಗಳಂತ ಹೇಳಿದ್ದಾರೆ.
ಬೆಂಗಳೂರಿನ ಹೃದಯ ಭಾಗದಲ್ಲಿರ್ತಕ್ಕಂಥ ಹೊಸಕೋಟೆ, ಇಂಥ ಹೊಸಕೋಟೆಯಲ್ಲಿ ಇವತ್ತು ಕೂಡ ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ. ನಮ್ಮ ಶ್ರೀಕಾಂತ್ ರಾವಣ್ ಮಾತಾಡಿದಾಗೆ ಈ ಕುರುಬರಳ್ಳಿ ಗ್ರಾಮದಲ್ಲಿ ದಲಿತರ ಕಾಲೋನಿಯಿಂದ ಸವರ್ಣೀಯರ ಕಾಲೋನಿಗೆ ಇರ್ತಕ್ಕಂಥ ಏನು ಚರಂಡಿ ಏನಿದೆ, ಆ ಚರಂಡಿಯಲ್ಲಿ ದಲಿತರ ಕಾಲೋನಿಯಿಂದ ಹೋಗ್ತಕ್ಕಂಥ ನೀರು ಸವರ್ಣೀಯರ ಕಡೆ ಹೋಗಬಾರ್ದು ಅಂತೇಳಿ ದುರುದ್ದೇಶದಿಂದ ಆ ಚರಂಡಿಗೆ ಮಣ್ಣನ್ನು ಹಾಕಿ ಮುಚ್ಚಿರ್ತಾರೆ. ಸೊ ಈ ವಿಚಾರವಾಗಿ 2019ರಲ್ಲಿ ಒಂದು ಕೇಸ್ ಕೂಡ ದಾಖಲಾಗಿದೆ. ಆದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಇದುವರೆಗೂ ಕೂಡ ಅದನ್ನು ತೆರವುಗೊಳಿಸಿರಲಿಲ್ಲ. ಚಳುವಳಿಗಾರರು, ಹೋರಾಟಗಾರರು ಇದನ್ನು ಗಣನೆಗೆ ತಗೊಂಡು ನೇರವಾಗಿ ಸಮಾಜ ಕಲ್ಯಾಣ ಇಲಾಖೆ ತಹಸೀಲ್ದಾರ್ ಅವರು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಭೇಟಿ ಮಾಡಿ ಇರ್ತಕ್ಕಂಥ ಸಮಸ್ಯೆಯ ಬಗ್ಗೆ ಕಣ್ಣನ್ನು ತೆರೆಸಿ ಇವತ್ತು ಸಮಾಜ ಕಲ್ಯಾಣ ಅಧಿಕಾರಿಗಳು, PDO ಅವರು ಮತ್ತು ರೆವಿನ್ಯೂ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಅಲ್ಲಿ ಆಗಿರ್ತಕ್ಕಂಥ ಚರಂಡಿಗೆ ಅಡ್ಡಲಾಗಿ ಹಾಕಿರ್ತಕ್ಕಂಥ ಮಣ್ಣನ್ನು ತೆರವುಗೊಳಿಸ್ತಕ್ಕಂಥ ಕಾರ್ಯ ಮಾಡಿದ್ದಾರೆ. ಅವ್ರಿಗೆ ನಾವು ದಲಿತ ಸಮಾಜದ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಮತ್ತು ಈ ತಾಲೂಕಿನಲ್ಲಿ ಇನ್ನೂ ಕೂಡ ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ. ಇದೇ ಗ್ರಾಮದಲ್ಲಿ ದೇವಸ್ಥಾನಗಳಿಗೆ ದಲಿತರಿಗೆ ಮುಕ್ತವಾಗಿ ಪ್ರವೇಶ ಇಲ್ಲ. ಮತ್ತು ಇಲ್ಲಿ ಎರಡು ಬಾವಿಗಳಿದ್ದಾವೆ, ಕುಡಿಯೋ ನೀರಿನ ಬಾವಿಗಳಿದ್ದಾವೆ. ಆ ಬಾವಿಗಳಲ್ಲಿ ಆ ಬಾವಿ ನೀರೇ ಎಲ್ಲ ಈ ಬೋರ್ವೆಲ್ ಮೂಲಕ, ಪಂಪ್ ಸೆಟ್ ಮೂಲಕ ಎಲ್ಲ ಮನೆಗಳಿಗೆ ಹೋಗ್ತಕ್ಕಂಥದ್ದು, ಎಲ್ಲ ಜನಾಂಗಗಳ ಮನೆಗೆ. ಆದರೆ ಇಲ್ಲಿನ ದಲಿತರ ಮನೆಗಳಿಗೆ ನೀರು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು 15 ದಿನಕ್ಕೊಂದ್ಸರಿ ಈ ಕಡೆ ನೀರು ಬಿಡ್ತಾರೆ. ಆ ಸಂದರ್ಭದಲ್ಲಿ ದಲಿತರೇನಾದರೂ ಆ ಬಾವಿಯಲ್ಲಿ ನೀರನ್ನು ಸೇದ್ಕೊಳ್ಳೋಕೆ ಹೋದರೆ, ನೀವು ದಲಿತರು ಅಸ್ಪೃಶ್ಯರು, ನೀವು ಈ ನೀರನ್ನು ಮುಟ್ಟಬಾರ್ದು ಅಂತೇಳಿ ಅವ್ರಿಗೆ ನಿರ್ಬಂಧ ಆಗ್ತಕ್ಕಂಥ ಕಾರ್ಯಗಳು ನಡೀತಾ ಇದ್ದಾವೆ. ನಾನು ಅಧಿಕಾರಿಗಳಲ್ಲಿ ಭಿನ್ನಹವನ್ನು ಮಾಡ್ತೇನೆ. ಇಂಥ ಅಸ್ಪೃಶ್ಯತೆಯ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದಂಥವ್ರು ನೀವು. ಸರ್ಕಾರ ನಿಮಗೆ ಸೂಕ್ತ ಮಾರ್ಗದರ್ಶನಗಳನ್ನು ನೀಡಿದೆ. ಯಾವುದೇ ಗ್ರಾಮದಲ್ಲಿ ಅಸ್ಪೃಶ್ಯತೆ ಇದ್ದರೆ ಅದನ್ನು ಹೋಗ್ಲಾಡಿಸ್ತಕ್ಕಂಥ ಕೆಲಸ ಅಧಿಕಾರಿಗಳ ಕರ್ತವ್ಯ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು ಅಥವಾ ತಹಸೀಲ್ದಾರ್ ಆಗಿರ್ಬೋದು, ಖುದ್ದು ಪರಿಶೀಲನೆ ಮಾಡಿ ಆ ನೀರಿನಲ್ಲಿ ಮುಕ್ತವಾಗಿ ನೀರು ಬಾವಿನಲ್ಲಿ ನೀರು ಸೇದೋ ವ್ಯವಸ್ಥೆಯನ್ನು ಮಾಡಬೇಕು. ಮತ್ತು ಸ್ಮಶಾನ ವಿಚಾರವಾಗಿ ಕೂಡ ಹೇಳಿದ್ರು. ಆ ದಲಿತರಿಗೆ ಇರ್ತಕ್ಕಂಥ ಸ್ಮಶಾನದಲ್ಲಿ ಉಳ್ತಕ್ಕಂಥ ವ್ಯವಸ್ಥೆ ಕೂಡ ಇಲ್ಲ ಇಲ್ಲಿ. ಆದರೆ ಆ ಸ್ಮಶಾನಕ್ಕೆ ಹೋಗ್ತಕ್ಕಂಥ ದಾರಿ ಕೂಡ ಇವತ್ತು ಅಲ್ಲಿಲ್ಲ. ಆ ದಾರಿಯನ್ನು ಮಾಡಿಕೊಡ್ಬೇಕು ಮತ್ತು ಸ್ಮಶಾನವನ್ನು ಕೂಡ ಮಂಜೂರು ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಅದನ್ನು ಏನಾದರೂ ಅಧಿಕಾರಿಗಳು ಮಾಡದೆ ಹೋದರೆ ನಾವು ಸರ್ಕಾರ ಮಟ್ಟದಲ್ಲಿ ಈ ವಿಚಾರವನ್ನು ತಗೊಂಡು ಹೋರಾಟ ಮಾಡೋರಿದ್ದೀವಿ ಅನ್ನೋ ಮಾತನ್ನು ನಿಮ್ಮ ಮಾಧ್ಯಮಗಳ ಮೂಲಕ ತಿಳಿಸೋದಕ್ಕೆ ಇಚ್ಛೆಯನ್ನು ಪಡ್ತೀನಿ.
ಸೊ ನಮ್ಮ ಕುಂಬಳಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕುರುಬ್ರಳ್ಳಿ ಗ್ರಾಮದಲ್ಲಿ SC ಕಾಲೋನಿಯಲ್ಲಿ ಸಂಬಂಧಪಟ್ಟಂತೆ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಅಂತ ಹೇಳ್ಬಿಟ್ಟು ಶ್ರೀಕಾಂತ್ ರಾವಣ್ರವರು ಭೀಮ್ ಸೇವಾ ಸಮಿತಿ ವತಿಯಿಂದ ನಮಗೆ ಮನವಿಯನ್ನು ಸಲ್ಲಿಸಿದರು. ಸೊ ಆ ಮನವಿಯಂತೆ ಇವತ್ತು ನಾವು ಕುರುಬ್ರಳ್ಳಿ ಗ್ರಾಮಕ್ಕೆ ಬಂದು ಪರಿಶೀಲನೆ ನಡೆದಂಥ ಸಂದರ್ಭದಲ್ಲಿ ಎಲ್ಲೆಲ್ಲಿ ಏನೇನು ಮೂಲಭೂತ ಕೊರತೆ ಇದೆ, ಸೊ ಅವುಗಳೆಲ್ಲವುಗಳನ್ನು ಕೂಡ ನಿವಾರಣೆ ಮಾಡಬೇಕು, ಸೊ ಆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತೇನು SC ಕಾಲೋನಿಯಲ್ಲಿ ಡ್ರೈನ್ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ತೊಂದರೆ ಆಗಿದೆ ಅಂತ ಹೇಳ್ಬಿಟ್ಟು ಮನವಿ ಸಲ್ಲಿಸಿದರು. ಸೊ ಅದರಂತೆ ಇವತ್ತು ನಾವು JCB ಮುಖಾಂತರ ಕಾರ್ಯಪ್ರವೃತ್ತರಾಗಿ ಇವತ್ತು JCB ಮುಖಾಂತರ ಕೆಲಸವನ್ನು ಮಾಡಿಬಿಟ್ಟು ಆ ಸಮಸ್ಯೆಯನ್ನು ನಾವು ಬಗೆಹರಿಸ್ಕೊಡ್ತಾ ಇದ್ದೀವಿ. ಸೊ ಇತರೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ನಾವು ಕೂಡಲೇ ಸ್ಪಂದಿಸಿಬಿಟ್ಟು ಆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇಲ್ಲ. ಈ ಹಿಂದೆ ಈ ಥರ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಕಾಲೋನಿಯಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರು ಕೂಡ ಮನವಿ ಸಲ್ಲಿಸಿರಲಿಲ್ಲ. ಸೊ ನಮ್ಮ ಗಮನಕ್ಕೆ ಶ್ರೀಕಾಂತ್ ರಾವಣ್ರವರು ಸರ್ ಈ ಥರ ಇದೆ, ಈ ಥರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಸಮಿತಿಯಲ್ಲಿರ್ತಕ್ಕಂಥ ಸದಸ್ಯರುಗಳು ಮನವಿ ಮಾಡ್ತಾ ಇದ್ದಾರೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾನು ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದಾಗ ಹೌದು ನಿಜ ಅನ್ನಿಸ್ತು. ಸೊ ಅದರಂತೆ ನಾನು JCBಯನ್ನು ಬಿಟ್ಬಿಟ್ಟು ಸೊ ಅದನ್ನು ಕಾರ್ಯಪ್ರವೃತ್ತ ಮಾಡಿಬಿಟ್ಟು ಸಮಸ್ಯೆಯನ್ನು ಬಗೆಹರಿಸಿದ್ದೀನಿ.